ನಮಸ್ಕಾರ. ಸಾಧು ಆಗಲಿ, ಸನ್ಯಾಸಿ ಆಗಲಿ, ಸಂಸಾರಿ ಆಗಲಿ, ಸ್ವಾಮೀಜಿ ಆಗಲಿ, ಲಕ್ಷಾಧಿಪತಿಗಳಾಗಲಿ, ಕೋಟ್ಯಾಧಿಪತಿಗಳಾಗಲಿ, ಒಂದಲ್ಲ ಒಂದಿನ ಸಾಯಲೇಬೇಕು. ಯೋಗ ಮಾಡಿದರೂ, ಧ್ಯಾನ ಮಾಡಿದರೂ, ಮಂತ್ರ ಹೇಳಿದರು, ಪೂಜೆ ಪುನಸ್ಕಾರ ಮಾಡಿದರು, ದೇವಸ್ಥಾನದಲ್ಲಿ ಅರ್ಚಕರಾಗಿ ಯಾವುದೇ ವೃತ್ತಿ ಮಾಡಿದರೂ ಒಂದಲ್ಲ ಒಂದಿನ ಭೂಮಿಗೆ ಬಂದಾಗ ನಾವು ಸಾಯಲೇಬೇಕು ಅಲ್ವಾ? ಈ ಕಲಿಯುಗದಲ್ಲಿ ಆರೋಗ್ಯ ಮತ್ತು ದುಡ್ಡು ಎರಡೇ ನಡೆಯೋದು. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಎಲ್ಲರೂ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ನಾವು ಸಾಯಲೇಬೇಕು. ಎಂಥ ಡಾಕ್ಟರ್ಸ್ ಆಗಲಿ, ಎಂಥ ಸರ್ಜನ್ ಆಗಲಿ, ಎಂಥ ಹಾರ್ಟ್ ಸ್ಪೆಷಲಿಸ್ಟ್ ಆಗಲಿ, ಯಾರೇ ಆಗಲಿ ಭೂಮಿಗೆ ಬಂದಮೇಲೆ ಸಾಯಲೇಬೇಕು. ಇರೋವರೆಗೂ ಬದುಕಬೇಕಲ್ಲ. ಈ ಕಲಿಯುಗ ಅಂದ್ರೇ ಅಷ್ಟೇ, ಆರೋಗ್ಯ ದುಡ್ಡು. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಈ ಭೂಮಿ ಮೇಲಿರುತ್ತೋ ಅಲ್ಲಿವರೆಗೂ ಮನುಷ್ಯನ ಆಟ ನಡೆಯುತ್ತೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ್ರು, ವ್ಯಾಪಾರ ಮಾಡಿದರು ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಮನುಷ್ಯನಿಗೆ ತಪ್ಪಿದ್ದಲ್ಲ. ಯಾಕೆ ಈ ರೀತಿ ಬರುತ್ತೆ? ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮೈ ಬಗ್ಸಿ ದುಡಿರಿ, ದುಡ್ಡು ಬರುತ್ತೆ. ದುಡಿಮೆಯೇ ಮೂಲ ಮಂತ್ರ. ಇಲ್ಲಿ ಬಂದು ಶ್ರಮ ಅಂತೀವಿ, ಉದ್ಯೋಗ, ವ್ಯಾಪಾರ ಅಂತೀವಿ. ದುಡಿಮೆಯ ಮೂಲ ಮಂತ್ರ ಬಂದು ಇಲ್ಲಿ ಉದ್ಯೋಗ ಮಾಡಬೇಕು, ವ್ಯಾಪಾರ ಮಾಡಬೇಕು. ಅವಾಗ ತಾನೇ ಹಣ ಪ್ರಾಪ್ತಿಯಾಗಲಿಕ್ಕೆ, ಧನ ಪ್ರಾಪ್ತಿಯಾಗಲಿಕ್ಕೆ, ಲಕ್ಷ್ಮೀ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಅಂತಾರೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ಉದ್ಯೋಗ ವ್ಯಾಪಾರ ಮಾಡಿದರು, ಯಾವುದೇ ಉದ್ಯೋಗ ಆಗ್ಬೋದು, ಯಾವುದೇ ವ್ಯಾಪಾರ ಆಗ್ಬೋದು, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಮನುಷ್ಯನಿಗೆ ಯಾಕೆ ಬಾಧಿಸುತ್ತೆ? ಎಲ್ಲೋ ನೂರಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗಿರ್ತಾರೆ. ಇನ್ನು ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಯಾಕೆ ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು ಬರ್ತಾ ಹೋಗುತ್ತೆ? ಅವರವ್ರ ಜಾತಕನೇ ಹೇಳ್ತಾ ಹೋಗುತ್ತೆ. ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಯಾವುದೇ ಆಗಲಿ, ತಿಥಿ ಯೋಗ ಕರಣ ಪಾದ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ದಶದಲ್ಲಿ ನಮ್ಮ ಕೆ ಪಿ ಸಿಸ್ಟಮ್ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಮಾತ್ರ ದುಡ್ಡು, ನೀವು ಮಾಡುವ ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ ಅದೇ ಏನನ್ನ ಯಾವುದೇ ಗ್ರಹ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತಂದರೆ ಲಾಸ್, ವಿಪರೀತ ಸಾಲದ ಸಮಸ್ಯೆ, ವಿಪರೀತ ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆಗಳು ಬಂದ್ಬಿಡುತ್ತೆ. ಎಚ್ಚರ ಎಚ್ಚರ. ಕಷ್ಟಪಟ್ಟು ಬೆವರು ಸುರಿಸಿದ್ರು ಈ ರೀತಿ ಯಾಕಾಗುತ್ತೆ? ಅದಕ್ಕೋಸ್ಕರ ಜಾತಕ ಭಾಳ ಇಂಪಾರ್ಟೆಂಟು. ಜಾತಕಗಳು ಪರಿಶೀಲನೆ ಮಾಡಿಸ್ಕೊಂಡಾಗ ಮಾತ್ರ ದುಡ್ಡಿರುತ್ತೋ ದುಡ್ಡಿರಲ್ಲ, ಎಲ್ಲಿವರೆಗೂ ಇರುತ್ತೆ ಎಲ್ಲಿವರೆಗೂ ಇರಲ್ಲ ಅನ್ನೋದು ಗೊತ್ತಾಗುತ್ತೆ. ವೀಕ್ಷಕರೇ, ಒಂದು ಮಾತ್ರ ಹೇಳ್ತೀನಿ, ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಇವೆರಡನ್ನ ಉಸಿರು ಇರೋವರೆಗೂ ಕಾಪಾಡ್ಕೊಬೇಕು, ಉಸಿರು ಇರೋವರೆಗೂ ಸಂಪಾದನೆ ಮಾಡಲೇಬೇಕು. Purse, vanity bag, cash box, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಎಸ್ ಬಿ ಅಕೌಂಟು, ಕರೆಂಟಲ್ಲಿ ದುಡ್ಡಿದ್ದರೆ ಮಾತ್ರ ಆಟ. ನಮಸ್ಕಾರ.